ನಮಸ್ಕಾರ ನಿಮ್ಮ ಪಿಎಚ್ ಮುಖ್ಯಮಂತ್ರಿ ಸ್ಥಾನ ಎಚ್ಕೆ ಪಾಟೀಲ್ ಅವರಿಗೆ ನೀಡಬೇಕೆಂದು ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ಕೂಡೂರು ಆಗ್ರಹಿಸಿದರು ರೈತರ ಪರವಾಗಿ ದೀರ್ಘಕಾಲ ಸೇವೆ ಸಲ್ಲಿಸಿರುವ ಯಾವುದೇ ಕಪ್ಪು ಚುಕ್ಕೆ ಇಲ್ಲದ ಹಿರಿಯ ನಾಯಕ ಎಚ್ ಕೆ ಪಾಟೀಲ್ ಸಿಎಂ ಸ್ಥಾನಕ್ಕೆ ಯೋಗ್ಯರು ಮುಂಗಾರು ಕೊಟ್ಟಾಗ ತಕ್ಷಣ ಮೋಡ ಬಿತ್ತನೆ ನೆರವೇರಿಸಿದವರು ಪಾಟೀಲ್ ಅವರು ಗ್ರಾಮೀಣಾಭಿವೃದ್ಧಿ ಸಚಿವರಾಗಿದ್ದು ರಾಜ್ಯಾದ್ಯಂತ ಶುದ್ಧ ನೀರಿನ ಘಟಕಗಳನ್ನು ಸ್ಥಾಪಿಸಿದರು ಎರಡ್ ಸಾವಿರದ ಇಪ್ಪತ್ತೈದು ಮತ್ತು ಇಪ್ಪತ್ತಾರು ಮುಂಗಾರು ಹಾನಿ ವೇಳೆ ಕೃಷಿ ಜಮೀನುಗಳಿಗೆ ಭೇಟಿ ನೀಡಿ ಪರಿಹಾರ ನೀಡಿದವರು ಕಬ್ಬು ಬೆಳೆಗಾರ ಹೋರಾಟಗಾರ ಮೆಕ್ಕೆಜೋಳ ಬೆಂಬಲ ಬೆಲೆ ಸ್ಥಳಕ್ಕೆ ಭೇಟಿ ನೀಡಿ ತಕ್ಷಣ ಕ್ರಮ ಕೈಗೊಂಡಿದ್ದರು ಪಾಟೀಲ್ ಅವರಿಗೆ ಸಿಎಂ ಸ್ಥಾನ ನೀಡದಿದ್ದರೆ ಕೊಪ್ಪಳ ಮತ್ತು ಗದಗ ಜಿಲ್ಲೆಗಳಲ್ಲಿ ರೈತ ಸಂಘ ಭಾರಿ ಪ್ರತಿಭಟನೆಗೆ ಇಳಿಯಲಿದೆ ಎಂದು ಅಂದಪ್ಪ ಅವರು ಎಚ್ಚರಿಸಿದರು ನಮಗ ಎಚ್ ಕೆ ಪಾಟೀಲ್ ಸಾಹೇಬರಿಗೆ ನಮಗ ಮುಖ್ಯಮಂತ್ರಿ ಕೊಡ್ಬೇಕು ಈಗ ಉತ್ತರ ಕರ್ನಾಟಕದಾಗ ಮುಖ್ಯಮಂತ್ರಿ ಸ್ಥಾನ ಯಾರಿಗೆ ಜನ ಜನತ್ತು ಯಾರಿಗೂ ಸಿಕ್ಕಿಲ್ಲ ಕಾಗೇಶ್ ಹಿರಿಯ ನಾಯಕರವ್ರು ಅವ್ರ ಅಪ್ಪಾರನು ಕೆ ಎಸ್ ಪಾಟೀಲ್ನು ಹಿಂದಿಲಿಂದನೂ ಹಿರಿಯ ನಾಯಕರು ಆದ್ರ ಅವ್ರು ಅಂದ್ರೆ ಈಗ ಅವರು ರೈತರ ಬಗ್ಗೆ ಒಂದು ಉಸಿರ ಸಾಲ ಕೊಡ್ಸೋದಾರ್ಲಿ ಒಂದು ರೈತರು ಹೊಲಕ್ ಭೇಟಿ ನೀಡೋದಾರಲಿ ಅವರು ಮಾಡಿದ್ರು ಈಗ ಅವ್ರ ಆಮೇಲೆ ಇವರು ಸತ್ಯ ಈಗ ನಾವು ಅದ ರೀತಿಯ ಅವ್ರಪ್ಪರ ಹೆಂಗ ನಡೆಸಿ ಅಂಬಂದ್ರೆ ಅದೇ ರೀತಿಯ ಹಿರಿಯ ನಾಯಕರಾಗಿ ಇವತ್ತು ಕಷ್ಟ ರೈತರ ಬಗ್ಗೆ ಅವ್ರಿಗೆ ಒಂದು ಕೆಲಸ ಮಾಡ್ತಾರ ರೈತರ ಬಗ್ಗೆ ಕೆಲಸ ಮಾಡ್ತಾರ ನಾವ್ ರೈತರಿಗೆ ಅಭಲೇಷ್ ಐತಿ ಯಾಕಂದ್ರೆ ನಾವ್ ರೈತರು ನಾವ್ ರೈತ ಸಂಘದ ಸಂಬಂಧ ಇಲ್ಲ ಈ ಪಕ್ಷ ಸಂಬಂಧ ಇಲ್ಲ ಯಾರು ಒಳ್ಳೆ ಕೆಲಸ ರೈತರ ಬಗ್ಗೆ ಹಿತಾಸ ಅಂತ ಬಗ್ಸ್ತಾರೆ ಅವ್ರಿಗೆ ಅಷ್ಟೇ ನಾವು ಅಭಿನಂದನೆ ಆಯ್ತು ಅಭಿನಂದನೆ ಸಲ್ಲಿಸು ಅವ್ರ ಮುಖಮಂತರ ಸ್ಥಾನ ಕೂಡ ಅಂತ ಹೇಳ್ತೀವಿ ಇದಕ್ಕೆ ನಮ್ಗೆ ಗೊತ್ತಂದ್ರೆ ಇನ್ನೊಂದ್ ಮಳೆ ಇದ್ದಿಲ್ಲ ಒಂದ್ ಮನವಿ ಪತ್ರ ಸಲ್ಸಿದ್ವಿ ಮನವಿ ಪತ್ರ ಸಲ್ಲಿಸಿದ್ರೆ ಅವ್ರ ಒಂದ್ ಮೂಡ ಬಿತ್ತನೆ ಕಾರ್ಯ ಮಾಡಿದ್ರು ಆ ಕಾರ್ಯಕ್ಕೆ ಅವ್ರ ಏನೈತಿ ಮಳೆ ಆ ಮಳೆ ಅಗ ಮಳೆ ಬಿತ್ತನೆ ಮಾಡ್ಕೊಂಡು ನಾವು ಒಂದು ತುತ್ತ ಅನ್ನ ಕಂಡಿವಿ ಅವ್ರಿಂದ ಜೊತೆಯಲ್ಲಿ ಮೊನ್ನೆ ನಾವು ಏನ ಬೆಳೆ ಹಾಳಾಗಿದ್ವಿ ಹೆಸರು ಬಳಿ ಒಂದು ಮಾಧ್ಯಮಕ್ಕೆ ಆಗ್ರಹಿಸಿದ್ವಿ ಆ ಮಾಧ್ಯಮ ಮಾಧ್ಯಮಕ್ಕೆ ಗಮನಿಸಿ ಆ ಒಂದು ರೈತರ ಒಳಗೆ ಭೇಟಿ ನೀಡಿದಾರ ರಾಜ್ಯದಾಗ ಒಂದೇನೊಬ್ಬರು ರೈತರ ಒಳಕ್ ಭೇಟಿ ನೀಡಿದಾರ ಎಚ್ ಕೆ ಪಾಟೀಲ್ ಸಾಹೇಬ್ರು ಸಾಹಿಬ್ರು ಅವ್ರು ಮತ್ತ ಒಳ್ಳೆ ಇನ್ನೇನು ಏನ ಏನು ಡಿಸಾಪ್ಷನ್ ಇದೆ ಮನೆ ಬಗ್ಗೆ ಅದೇನಿ ಚರ್ಚೆ ಮಾಡಿ ಪರಿಹಾರ ಕೊಡ್ರಿ ಹಾಳಾಗ್ಯಾವ ಅಂತ ಹೇಳಿ ಪರಿಹಾರ ಕೊಡ್ಸ ವ್ಯವಸ್ಥೆ ಮಾಡಿಸಿದ್ರು ಮುಖ್ಯಮಂತ್ರಿ ಅಲ್ಲಿ ಹೋಗಿ ಚರ್ಚೆ ಮಾಡಿ ಅಲ್ಲಿ ಮನೆ ಒಂದು ಏನು ಬೆಳೆ ಪರಿಹಾರ ಹಾಕ್ಸಿದ್ರು ಕಬ್ಬು ಬೆಳಗಾರದ ಬೆಲೆ ಇಲ್ಲ ಅಂತೇಳಿ ಕಬ್ಬು ಬಳಗ ಜಿಲ್ಲೆಯ ದೊಡ್ಡ ಮಟ್ಟದ ಹೋರಾಟ ಮಾಡಿದ್ರು ಇವತ್ತು ರಾಜ್ಯದಲ್ಲಿ ಎಲ್ಲಾ ರೈತರು ನೋಡಿರಿ ಒಂದು ರಾಜಕಾರಣಿಗಳನ್ನ ನೋಡಿರಿ ಅವ್ರು ಭೇಟಿ ನೀಡಿ ಅವ್ರ ಏನೋ ಒಂದು ಕಷ್ಟ ಸುಖಗಳನ್ನ ಆಲಿಸಿ ಮುಖ್ಯಮಂತ್ರಿ ಜೊತೆ ಮಾಡಿ ಅವ್ರ ಗಡಿ ಮಾತಾಡಿದ್ರು ಅವ್ರು ಯಾಕಂದ್ರೆ ಇವತ್ತು ಕಬ್ಬು ಬೆಳೆಗಾರ ಇದಕ್ಕ ಇವತ್ತು ಸಕ್ರ ಸಚಿವ ಭೇಟಿ ನೀಡಬೇಕಾಗಿತ್ತು ಅಂತಾದ್ರೆ ಇವ್ರ ಪಾಸ್ಟಿ ಭೇಟಿ ನೀಡಿದ್ರು ನೆಕ್ಸ್ಟ್ ಅವರು ಸೀಮಾಂತ್ ಪಾಟೀಲ್ ಅವರು ಭೇಟಿ ನೀಡಿದ್ರು ಈ ರಾಜ್ಯದಾಗ ಚರ್ಚೆ ಆಗಿ ಒಂದು ಕಬ್ಬಂದು ಬೆಲೆ ಸಿಕ್ತು ಆಮೇಲೆ ಇವತ್ತು ಮೆಕ್ಕೆಜೋಳಕ್ಕೆ ಬೆಲೆ ಇಲ್ಲ ಅಂತಂದ್ರೆ ಮನೆಯ ಸಲ್ಸಿದ್ವಿ ಆದ್ರೂ ಪ್ರಕಾರ ನಮ್ದು ಮಾಧ್ಯಮಕ್ಕೆ ಸಲ್ಸಿದ್ವಿ ಆದ್ರೂ ಹೋರಾಟ ನೀಡಿತ್ತು ಗದಗ ಜಿಲ್ಲೆದಾಗ ಆದ್ರ ಪ್ರಕಾರ ಅವ್ರು ರೈತರ ಆ ಭೇಟಿ ನೀಡಿ ಅವ್ರದ್ದು ಏನೈತಿ ಇಲ್ರಿ ನಮ್ ಮೆಟ್ಟೆಜೋಳದ ಬೆಲೆ ಇಲ್ಲ ಕಡಕ್ಕೆ ಸರ್ಕಾರ ಇಪ್ಪತ್ನಾಕ್ ನೂರು ಘೋಷಣೆ ಮಾಡಿತ್ತಲ್ಲ ಅದಕ್ಕೂ ನಮ್ಗೆ ಬೇಕಂದಾಗ ಅವ್ರದು ಒಂದು ಚರ್ಚೆ ಮಾಡಿ ರಾಜ್ಯ ಸರ್ಕಾರದಾಗ ಮುಖ್ಯಮಂತ್ರಿ ಚರ್ಚೆ ಮಾಡಿ ಅದನ್ನು ಒಂದು ಬೆಲೆ ಘೋಷಣೆ ಮಾಡಿದ್ರು ಅದನ್ನು ಕೂಡ ನಮ್ಗೆ ಇವತ್ತು ಏನೈತಿ ಅವ್ರ ಮೇಲೆ ಭರವಸೆ ಐತಿ ಈಗ ಸದ್ಯಕ್ಕ ಇನ್ನು ಖರೀದಿ ಕೇಂದ್ರ ಆದೇಶ ಮಾಡಿ ಖರೀದಿ ಕೇಂದ್ರ ಸ್ಟಾರ್ಟ್ ಮಾಡ್ಬೇಕಂತ ನಾವು ಈ ಮಾಧ್ಯಮ ಮೂಲಕ ಹೇಳ್ತೀವಿ ಅವ್ರ ಮುಖ್ಯಮಂತ್ರಿ ಸ್ಥಾನ ಕೊಡ್ಬೇಕು ಇವ್ರಿಗೆ ಉತ್ತರ ಸ್ಥಾನಕ್ಕೆ ಇನ್ನೂ ನಮ್ಗೆ ಹೆಚ್ಚಿನ ಕೆಲಸ ರೈತರ ಬಗ್ಗೆ ಮಾರ್ಕಾರ ಅಭಿವೇಶ ಐತಿ ನಮ್ಗೆ ಭರವಸೆನೇ ಐತಿ ಎಲ್ಲಾ ರೈತರಿಗೂ ಭರವಸೆ ಐತಿ ಶೀಘ್ರ ಅವ್ರಿಗೆ ಮುಖ್ಯಮಂತ್ರಿ ಸ್ಥಾನ ಕೊಡಬೇಕು ನೀವ್ ಯಾರ ಹುಲ್ಕೆ ಅವ್ರ ಇವ್ರು ಅಮ್ಮಲ್ಲ ನೀವು ಇಬ್ರು ಮುಖ್ಯಮಂತ್ರಿ ಏನ್ ಸಿದ್ದರಾಮಯ್ಯನ ಬೇಡ ಡಿ ಕೆ ಶಿವಕುಮಾರ್ ಬೇಡ ಇಬ್ಬರ ನಡೆಯ ಕಸಾಟ ಆಡೋದಕ್ಕಿಂತ ನಮ್ ಉತ್ತರ ಕರ್ನಾಟಕದಾಗ ನಮ್ಗೆ ಎಚ್ ಕೆ ಪಾಟೀಲ್ರಿಗೆ ಮುಖ್ಯಮಂತ್ರಿ ಸ್ಥಾನ ನೀಡಲಿಲ್ಲ ಅಂದ್ರೆ ನಾವು ಕೊಪ್ಪಳ ಜಿಲ್ಲೆ ಆದ್ಯಂತ ಹೋರಾಟ ಮಾಡ್ತೀವಿ ಆಮೇಲೆ ಇನ್ನು ಗದಗ ಜಿಲ್ಲಾ ಭೇಟಿ ನೀಡಿ ಗದಗ ಜಿಲ್ಲಾದ ರೈತರು ತಗೊಂಡು ಅಲ್ಲಿ ರೈತರು ನಾವು ಕರೆ ಕೊಟ್ಟು ಅಲ್ಲಿ ನೀವು ದೊಡ್ಡ ಹೋರಾಟ ಮಾಡ್ಬೇಕಾಗುತ್ತೆ ಹೋರಾಟ ಮಾಡ ಅತ್ಯಂತ ಪೂರ್ವದಲ್ಲಿ ಅವರು ಎಚ್ ಕೆ ಪಾಟೀಲ್ಗೆ ನಮಗೊಂದು ಮುಖ್ಯಮಂತ್ರಿ ಸ್ಥಾನನ ಶೀಘ್ರದಲ್ಲಿ ಕೊಡ್ಬೇಕಂತಂದು ನಾನು ಏನೈತಿ ರಾಜ್ಯ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಚಂದಪ್ಪ ಕೂರು ಈ ಮಾಧ್ಯಮ ಮೂಲಕ ನಾನು ಮನವಿ ಮಾಡ್ತಾ ನಿಮ್ಗೆ